ಸ್ನೇಹಿತರೆ ನಮಸ್ಕಾರ. ಸೊ ಒಂದು ಸಣ್ಣ ಆಲೋಚನೆ ನನ್ನ ಮನಸ್ಸಲ್ಲಿ ಬಂತು, ಅದನ್ನು ಹೇಳ್ಕೊಳ್ಳೋಣ ಅಂತ ಹೇಳಿ ಬಂದೆ. zeekannada ವಾಹಿನಿಯವರಿಗೆ ನಾನು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ. ಇದು ಕನ್ನಡಿಗರ ಪರವಾಗಿ, ಸಾಕಷ್ಟು ಕನ್ನಡಿಗರು ಅಂದ್ಕೊಂಡಿರ್ತಾರೆ, ಅದನ್ನು ನನ್ನ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಹಳಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ತಾವು ಮಾಡ್ತಾ ಬಂದಿದ್ದೀರಾ. ಹಿಂದೆ ಸರಿಗಮಪ ಅಂತ ಇರ್ಬೋದು, ಮಾಡ್ತಾ ಇದ್ದೀರಾ. ವೀಕೆಂಡ್ ವಿತ್ ರಮೇಶ್ ಆಗಿರ್ಬೋದು, ಬಹಳಷ್ಟು ಒಳ್ಳೆ ಒಳ್ಳೆ ಸಾಧಕರನ್ನ ಕರೆಸಿ ಆ ಕಾರ್ಯಕ್ರಮವನ್ನು ನೋಡ್ತಕ್ಕಂಥ ಸಾಕಷ್ಟು ಯುವಕರಲ್ಲಿ, ಬಹಳಷ್ಟು ಜನರಲ್ಲಿ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಪ್ರೇರೇಪಣೆಯನ್ನ ತಾವು ಕೊಡ್ತಾ ಇದ್ದೀರಾ. ಅದಕ್ಕೆ ಅದ್ಭುತವಾಗಿ ನಾವು ನಿಮಗೆ ಹ್ಯಾಟ್ಸಪ್ ಹೇಳೋದಕ್ಕೆ ಇಷ್ಟಪಡ್ತೀವಿ. ಜೊತೆಗೆ ಹಾಸ್ಯ ಕಾರ್ಯಕ್ರಮ ಒಂದನ್ನ ತಾವು ಮಾಡ್ತಾ ಇದ್ದೀರಾ. ಇದರ ಹಿಂದೆ ಕಾಮಿಡಿ ಕಿಲಾಡಿಗಳು ಅಂತ ಹೇಳಿ ಮಾಡಿದ್ರು, ಈಗ ಕಾಮಿಡಿ ಕುಟುಂಬ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಸೊ ನಮಗೆ ಅನ್ಸಿದ್ದೇನಪ್ಪ ಅಂದ್ರೆ, ಕಾರ್ಯಕ್ರಮ ನೋಡಿದಾಗ ದಯವಿಟ್ಟು ಈ ಕಾರ್ಯಕ್ರಮನ ಬರೀ ಯುವಕರ ನೋಡೋದಿಲ್ಲ, ಹೆಣ್ಣು ಮಕ್ಕಳು ನೋಡ್ತಾರೆ, ಬಹಳಷ್ಟು ಸುಸಂಸ್ಕೃತರು ನೋಡ್ತಾರೆ, ಚಿಕ್ಕ ಮಕ್ಕಳು ನೋಡ್ತಾರೆ. ಆ ದೃಷ್ಟಿಯಿಂದ ಹೇಳ್ತಾ ಇರೋದು. ಕಾಮಿಡಿ ಅಂತಂದ್ರೆ ಇಲ್ಲಿ ನಡೀತಾ ಇರತಕ್ಕಂಥ ಬಹಳಷ್ಟು ಸ್ಕ್ರಿಪ್ಟ್ಗಳಲ್ಲಿ ನಾವು ಗಮನಿಸ್ದಂಗೆ ಒಬ್ಬ ಹೆಂಡ್ತಿನ ಇನ್ನೊಬ್ಬ ಪಟಾಯಿಸೋದು, ಇನ್ನೊಬ್ಬ ಹೆಂಡ್ತಿನ ಇನ್ನೊಬ್ಬ ಪಟಾಯಿಸೋದು, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಡ್ರೆಸ್ ಹಾಕೊಂಡು ಅವನೋಗಿ ಅವನನ್ನ ತಬ್ಕೊಂಡು ಕಿಸ್ ಮಾಡೋದು, ಅವನು ಇವನು ಕಿಸ್ ಮಾಡೋದು, ಜೊತೆಗೆ ಅಶ್ಲೀಲವಾದ ಸಂಭಾಷಣೆಗಳು, ಡಬಲ್ ಮೀನಿಂಗ್ ಅಂದ್ರೆ ದ್ವಂದ್ವಾರ್ಥವನ್ನ ಮೂಡಿಸ್ತಕ್ಕಂಥ ಸಂಭಾಷಣೆಗಳನ್ನು ಬಳಸಿ ನೀವು ಕಾಮಿಡಿಗಳನ್ನ ಅಂದ್ರೆ ಒಂದು ಹಾಸ್ಯವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಅದು ಸ್ಕ್ರಿಪ್ಟ್ ಬರ್ತಾರಲ್ಲ ಅವ್ರ ಹತ್ರ ಇರ್ತದೆ, ಅವ್ರ ಕೈಯಲ್ಲಿ ಇರ್ತದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ರೆ ಮುಖ್ಯವಾಗಿ ದಯವಿಟ್ಟು ಅವರಿಗೆ ಅದನ್ನ ಅರ್ಥ ಮಾಡಿಸಿ. ಇದನ್ನೆಲ್ಲ ನೋಡಿ ನಮ್ಮ ಜನ ಈ ಸ್ಕ್ರಿಪ್ಟ್ ಇಂದ ಕಲಿಯೋದಾದ್ರೂ ಏನು? ನಿಮಗನ್ಸ್ಬೋದು ಜನರಿಗೆ ಬಹಳ ವೇಗವಾಗಿ ಅರ್ಥ ಆಗ್ತಕ್ಕಂಥದ್ದು, ಜೊತೆಗೆ ಬಹಳ ವೇಗವಾಗಿ ಅವರ ಮನಸ್ಥಿತಿಯನ್ನ ಬದಲಾಯಿಸ್ತಕ್ಕಂಥ ಕಾರ್ಯಕ್ರಮಗಳು ಅಥವಾ ಬದಲಾಯಿಸ್ತಕ್ಕಂಥದ್ದು ಈ ತರ ಕಾರ್ಯಕ್ರಮಗಳು ಅಥವಾ ಸಿನಿಮಾಗಳಾಗಿರ್ಬೋದು ಬಹಳ ವೇಗವಾಗಿ ಜನರ ಮನಸ್ಸನ್ನು ಮುಟ್ಟುತ್ತೆ. ಆ ಒಂದು ಉದ್ದೇಶದಿಂದ ನಾನು ನಿಮಗೆ ಕಳಕಳಿಯಾಗಿ ಬೇಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ತರ ಅಶ್ಲೀಲತೆಯಿಂದ ಹಾಸ್ಯವನ್ನು ಹುಟ್ಟಾಕ್ತಕ್ಕಂಥ ಕೆಲಸವನ್ನು ಮಾಡಕ್ ಹೋಗಬೇಡಿ. ದಯವಿಟ್ಟು ಬಹಳ ಸುಸಂಸ್ಕೃತವಾಗಿ ಬಹಳ ಅದ್ಭುತವಾದ ಹಾಸ್ಯಗಳಿದೆ. ಜೊತೆಗೆ ಈಗ ಇವತ್ತು ನೋಡ್ದಂಗೆ ನೀವು ಯಾವುದೋ ಒಂದು ಪರಭಾಷೆ ಚಿತ್ರ, ನಾನು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಆ ಚಿತ್ರ ಯಾವುದೋ ಒಂದು ಹೊರರಾಜ್ಯದ ಚಿತ್ರವನ್ನ ಇಮಿಟೇಟ್ ಮಾಡ್ಕೊಂಡು ಇವತ್ತು ಹಾಸ್ಯವನ್ನ ಮಾಡ್ತಾ ಇದ್ದೀರಾ. ಇಂಡೈರೆಕ್ಟ್ ಆಗಿ ಆ ಚಿತ್ರಕ್ಕೆ ನೀವು ಪ್ರೇರೇಪಣೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಇದು ಬೇಕಾ? ನಮ್ಮಲ್ಲೇ ಎಷ್ಟು ಚಿತ್ರಗಳಿದೆ, ನಮ್ಮಲ್ಲೇ ಎಷ್ಟು ವಿಷಯಗಳಿದೆ, ದಯವಿಟ್ಟು ಅದನ್ನ ತಕೊಂಡು ಕಾರ್ಯಕ್ರಮ ಮಾಡೋದಕ್ಕೆ ಪ್ರಯತ್ನ ಪಡಿ. ಕರ್ನಾಟಕದಲ್ಲಿ ಕನ್ನಡ ಉಳಿದಿದೆ ಅಂದ್ರೆ Udaya, Chandana, Kasturi, Zee Kannada, ನೀವು Colors Kannada, Colors Super, Suvarna, Suvarna Plus, ನಿಮ್ಮಂತ ಕೆಲವು ಚಾನೆಲ್ಗಳು. ನೀವು ಈಗ ಈ ಮಟ್ಟಕ್ಕೆ ಇಳಿದು ಬಿಟ್ರೆ ನಮ್ಮ ಜನ ಇನ್ನು ಮುಂದೆ ನೋಡೋದಾದ್ರೂ ಏನು? ದಯವಿಟ್ಟು ಜಗ್ಗೇಶ್ ಅಣ್ಣವರಿಗೆ ನಾನು ವೈಯಕ್ತಿಕವಾಗಿ ಬೇಡ್ಕೊಳ್ತೀನಿ, ದಯವಿಟ್ಟು ಇನ್ನು ಮುಂದೆ ಸ್ವಲ್ಪ ಗಮನ ಹರಿಸಿ. ಒಬ್ರನ್ನೊಬ್ರು ತಬ್ಕೊಬಿಟ್ರೆ ಅದು ಹಾಸ್ಯ ಅಲ್ಲ, ಒಬ್ರಿಗೊಬ್ರು ಕಿಸ್ ಕೊಟ್ಬಿಟ್ರೆ ಅದು ಹಾಸ್ಯ ಅಲ್ಲ, ಅಥವಾ ದ್ವಂದ್ವಾರ್ಥ ಹೇಳ್ಬಿಟ್ರೆ ಅದು ಹಾಸ್ಯ ಅಲ್ಲ. ಅದು ಸಿನಿಮಾಗೆ ಚೆನ್ನಾಗಿರುತ್ತೆ, ಇದು ಮನೆ. ದಯವಿಟ್ಟು ಅದರ ಬಗ್ಗೆ ಗಮನ ಕೊಟ್ಟು ಒಂದು ಒಂದು ಜನರಿಗೆ ಅರ್ಥ ಆಗಬೇಕು. ಬಹಳ ರೀತಿಯಲ್ಲಿ ಜನರಿಗೆ ಸುಸಂಸ್ಕೃತವಾದ ಒಂದು ಹಾಸ್ಯವನ್ನು ಮಂಡಿಸಿ ಜನರ ಮನಸ್ಸನ್ನು ಗೆಲ್ಲಬೇಕು ಅನ್ನೋದು ನಮ್ಮ ಕಳಕಳಿಯ ಮನವಿ. ದಯವಿಟ್ಟು ಇದನ್ನ ಸ್ವೀಕಾರ ಮಾಡ್ತೀರಾ ಅಂತ ತಿಳ್ಕೊಂಡು ಈ ಮನವಿಯನ್ನು ನಿಮಗೆ ಸಲ್ಲಿಸ್ತಾ ಇದ್ದೀನಿ. ಕನ್ನಡಿಗರೇ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ. ಕನ್ನಡ ಬೆಳೆಸೋದು ಅಂದ್ರೆ ಕನ್ನಡ ಉಳಿಸೋದು, ಕನ್ನಡನ ಬಳಸೋದೇ ಕನ್ನಡ ಉಳಿಸೋದು. ದಯವಿಟ್ಟು ನೀವೆಲ್ಲರೂ ಕನ್ನಡಕ್ಕೋಸ್ಕರ ಅಂತಂತಲ್ಲ, ಎಲ್ಲ ಭಾಷೆಯನ್ನು ಬಳಸಿ, ಜೊತೆಗೆ ಕನ್ನಡವನ್ನು ಪ್ರೀತಿ ಮಾಡಿ ಸ್ನೇಹಿತರೆ. ದೊಡ್ಡ ಮನುಷ್ಯರು ಮಾತ್ರ ಕನ್ನಡನ ಇಷ್ಟಪಡೋದು, ಕಾಂಜಿ ಪಿಂಜಿಗಳಲ್ಲ. ನಾವೆಲ್ಲರೂ ದೊಡ್ಡ ಮನುಷ್ಯರಾಗೋಣ. ನಮಸ್ಕಾರ.